Shri Swami Samarth Shri Akkalkot Shri Swami Samarth Seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಸ್ವಾಮಿ ಮಹಾರಾಜರ ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅಂತ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡ್ಕೊತಾ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಆರಂಭ ಮಾಡ್ಕೊಂಡನು. ಇವತ್ತೊಬ್ಬರು ಸ್ವಾಮಿ ಭಕ್ತರ ತಮ್ಮ ಅನುಭವವನ್ನು, ಅವರ ಅನುಭವ ಸ್ವಾಮಿ ಸೇವೆ ಮುಖಾಂತರ ಅವ್ರ ಜೀವನದಾಗ ಮತ್ತೊಮ್ಮೆ ಸ್ವಾಮಿ ಕೃಪೆಯಿಂದ ಯಾವ ರೀತಿ ಅವರು ಜಾಬ್ ಸಿಕ್ಕಿತು ಅನ್ನೋ ಅನುಭವನ ಶೇರ್ ಮಾಡ್ಕೊಂಡ. ಶ್ರೀ ಸ್ವಾಮಿ ಸಮರ್ಥ. ಶ್ರೀ ಗುರುದೇವ ದತ್ತ. ಶ್ರೀ ಪ್ರದೀಪ್ ದಾದಾ ನಿಮಗೆ ಮತ್ತು ಶ್ರೀ ಗುರು ಮಾವುಳಿ ಅವರಿಗೆ ವಂದನೆಗಳು. ನನ್ನ ಹೆಸರು ಉತ್ತಮ್ ನಿಕಮ್ ಮತ್ತು ನಾನು ನಮ್ಮ ಮಹಿಳಾ ಸೇವಕಿಯ ಗುಂಪು ಸಂಖ್ಯೆ ಎಪ್ಪತ್ತೇಳರ ಸದಸ್ಯರಾ ಸದಸ್ಯನಾಗಿದ್ದೇನೆ. ನಾನು ನಿವೃತ್ತಿ ಮಾಜಿ ಸೈನಿಕ. ಹದಿನೇಳು ವರ್ಷಗಳ ಕಾಲ ದೇಶ ದೇಶಕ್ಕೆ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿದ್ದೇನೆ. ನಿವೃತ್ತಿಯ ನಂತರ ನನಗೆ ಸರ್ಕಾರಿ ನೌಕರಿ ಸಿಗಲಿ ಎಂದು ದಾದಾ ಅವರ ಮಠದಿಂದ ಸೇವೆ ಪಡೆದಿದ್ದರೂ ನೀವು ನೀಡಿದ ಸೇವೆಯನ್ನು ನಾನು ನಿಯಮಿತವಾಗಿ ಮಾಡಿದ್ದೇನೆ ಮತ್ತು ಅದರ ಪರಿಣಾಮವಾಗಿ ನನಗೆ ಮುಂಬೈ ವಿಭಾಗದಲ್ಲಿ ಆದಾಯ ತೆರಿಗೆ ಇಲಾಖೆಯಲ್ಲಿ ಕೆಲಸ ಸಿಕ್ಕಿತು ಮತ್ತು ಅಂಚೆ ಇಲಾಖೆಯಲ್ಲಿ ನನ್ನ ಪರೀಕ್ಷೆ ಫಲಿತಾಂಶವು ಏಳನೇ ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೆರಡು ಬಿಡುಗಡೆಯಾಯಿತು ಮತ್ತು ನನಗೆ ಸಿಂಧುದುರ್ಗ ವಿಭಾಗದಲ್ಲಿ ಅಂಚೆ ಸಹಾಯಕ ಅಧಿಕಾರಿಯಾಗಿ ಕೆಲಸ ಸಿಕ್ಕಿತು. ನಾನು ಸಿಂಧುದುರ್ಗ ವಿಭಾಗಕ್ಕೆ ಪೋಸ್ಟಲ್ ಅಸಿಸ್ಟೆಂಟಾಗಿ ಸೇರಿಕೊ ಸೇರಿಕೊಂಡೆ. ಆದರೆ ಅದಕ್ಕಾಗಿ ನನ್ನ ತವರು ಸಾಂಗ್ಲಿ ವಿಭಾಗಕ್ಕೆ ವರ್ಗಾವಣೆಯಾಗಬೇಕೆಂಬ ಬಯಸಿದ್ದೆ. ಪ್ರದೀಪ್ ದಾದಾ, ನಾನು ನವೆಂಬರ್ ಎರಡು ಸಾವಿರ ಇಪ್ಪತ್ತ್ಮೂರು ನಿಮ್ಮಿಂದ ಸೇವೆಯನ್ನು ಪಡೆದುಕೊಂಡೆ ಮತ್ತು ನಾನು ಸಾಧ್ಯವಾದಷ್ಟು ಪ್ರತಿದಿನ ಆ ಸೇವೆಯನ್ನು ಮುಂದುವರಿಸಿದೆ ಮತ್ತು ಮೊದಲನೆಯದರಲ್ಲಿ ಆಶ್ಚ ಆಶ್ಚರ್ಯವೇನೆಂದರೆ ವೇನಿದೆ, ರೌಂಡ್ ನನ್ನ ಹೆಸರನ್ನು ವರ್ಗಾವಣೆ ಮಾಡಲು ಬಯಸಿದೆ ಎಂದು ಅದು ಆ ಸ್ಥಳದಲ್ಲಿ ದೃಢೀಕರಿಸಲ್ಪಟ್ಟಿದೆ ಎಂದು ತಿಳಿಸುತ್ತದೆ. ಆದ್ದರಿಂದ ದಾದಾ, ಮತ್ತೊಮ್ಮೆ ನಿಮ್ಮ ಮತ್ತು ಶ್ರೀ ಸ್ವಾಮಿ ಸಮರ್ಥ ಅವರ ಕೃಪೆಯಿಂದ ನನ್ನ ಕೆಲಸವು ಪೂರ್ಣಗೊಂಡಿದೆ ಎಂದು ಹೇಳಲು ನನಗೆ ತುಂಬ ಸಂತೋಷವಾಗಿದೆ. ಈ ಎರಡು ಅನುಭವಗಳು ನನಗೆ ದೊಡ್ಡದ ದೊಡ್ಡದು ದಾದಾ. ನಿಮ್ಮ ಮತ್ತು ಸ್ವಾಮಿ ಮೌಳಿಯವರ ಆಶೀರ್ವಾದ ನಮ್ಮ ಇಡೀ ಕುಟುಂಬಕ್ಕೆ ಇರಲಿ ಎಂದು ದಾದಾ ಹಾರೈಸಿದ್ದಾರೆ. ನಿಮ್ಮ ಸೇವೆಯಿಂದ ಅನೇಕ ಜನರು ಪ್ರಯೋಜನ ಪಡೆದಿದ್ದಾರೆ ಮತ್ತು ನಮಗೆ ಹೆಮ್ಮೆಯ ವಿಷಯವಾಗಿದೆ.
ಇದು.
ಶ್ರೀ ಸ್ವಾಮಿ ಸಮರ್ಥ. ಈ ಭಕ್ತರ ಅನುಭವ ನಿಮಗೆಲ್ಲರಿಗೂ ಹೇಗೆ ಅನಿಸ್ತು ಹೇಳ್ರಿ, ಹೇಗೆ ಅನಿಸ್ತು ಹೇಳ್ರಿ. ಮತ್ತು ಈ ಅನುಭವ ಇಷ್ಟ ಆದ್ರೆ ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ಕನ್ನಡದಾಗ ಬರೆದು ಹಾಕುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದೆನು, ಆ ಪ್ರಯತ್ನಕ್ಕೂ ನಿಮ್ಮ ಬೆಂಬಲ ಇದೇ ರೀತಿ ಇರಲಿ ಅನ್ಕೋತ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಅವರು ಸಮರ್ಪಣೆ ಮಾಡ್ಕೋದೆನು. ಶ್ರೀ ಸ್ವಾಮಿ ಸಮರ್ಥ. ವಿಡಿಯೋ ಹೆಚ್ಚಿನ ಪ್ರಮಾಣದಲ್ಲಿ ಶೇರ್ ನೋಡಿ, ಹೊಸದಾಗಿ ಮಾಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.